ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, Bajaj Maxxima ಒಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
Twenty three.
Twenty three. Owner?
First owner sir.
Documents running ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಐವತ್ಮೂರು ಕಿಲೋಮೀಟರ್, ಐವತ್ಮೂರು ಸಾವಿರ ಕಿಲೋಮೀಟರ್ ಓಡಿದೆ ಸರ್.
ಸರ್, ಹೊಡೆಯುತ್ತೆ. ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್, ಅದು ಹದಿಮೂರು ಕಂತಿದೆ, ನಾವು ಲೋನ್ ಕ್ಲಿಯರ್ ಮಾಡಿಕೊಡ್ತೇವೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು sir.
Tyre condition?
Tyre condition ಹೊಸ ಟೈರ್ ಹಾಕಿದೆ, ಮೂರು ಟೈರ್ ಹೊಸ ಇದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ನಲ್ವತ್ತಿಂದ ನಲ್ವತ್ತೆರಡು ಕೊಡ್ತೇವೆ ಸರ್.
ನಲವತ್ತರಿಂದ ನಲವತ್ತೆರಡು ಕೊಡುತ್ತೆ.
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಒಳಗಡೆ?
ಯಾವುದೂ ಇಲ್ಲ ಸರ್, ಸಿಸ್ಟಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಹಾಂ ಹಾಂ.
ಎರಡು ಸಾವಿರದ ಎಷ್ಟು ಮಾಡಲು?
Twenty three.
Twenty three ಮಾಡಲು. ಲೋನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಹೌದು ಸರ್.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ? ಹ್ಞೂ ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಹಿಂದ್ಗಡೆ?
ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗೈತೆ. ಲೊಕೇಶನ್ ಗಾಡಿ ಇರೋದು?
ಲಗ್ಗೆರೆ ಪೀಣ್ಯ.
ಲಗ್ಗೆರೆ ಪೀಣ್ಯ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಐವತ್ತು ಹೇಳ್ತೀವಿ, ನೆಗೋಷಿಯಬಲ್ ಬಂದರೆ ಕುಂತು ಮಾತಾಡ್ಬೋದು.
ಸಿ ಎನ್ ಜಿನ ಇದು?
ಹೌದು, C N G.
ಬರೀ ಒಳ್ಳೆ ಸಿ ಎನ್ ಜಿನ, ಪೆಟ್ರೋಲ್ ಪ್ಲಸ್ ಸಿ ಎನ್ ಜಿನ?
Petrol C N G.
Petrol plus C N G.
ಹೌದು ಸರ್.
ಪೆಟ್ರೋಲ್ ಎಷ್ಟು ಬರುತ್ತೆ ಮೈಲೇಜ್ ಇದು?
ಪೆಟ್ರೋಲಲ್ಲಿ ಚೆಕ್ ಮಾಡಿಲ್ಲ ಸರ್, ಪೆಟ್ರೋಲ್ ಹಾಕಿಲ್ಲ ನಾವು ಜಾಸ್ತಿ.
ಹಾಂ ಹಾಂ
ಹಾಕಿದ್ರು ನಾವು ಅದು ಯೂಸ್ ಮಾಡಿಲ್ಲ ಜಾಸ್ತಿ, ಸಿ ಎನ್ ಜಿನ ಜಾಸ್ತಿ ಯೂಸ್ ಮಾಡಿದ್ವಿ.
ಸಿ ಎನ್ ಜಿ ಎಷ್ಟು ಬರುತ್ತೆ ಒಂದು ಟ್ಯಾಂಕು?
ಟ್ಯಾಂಕು ಐದು ಕೆ ಜಿ ಏನೋ ಅಂದಾಗ ನಮ್ಮ ಹುಡುಗ.
ಟ್ವೆಂಟಿ ತ್ರೀ ಮಾಡಲ್ಲ ಇದು?
ಹೌದು.
ಹ್ಞೂ ಹ್ಞೂ C N G plus petrol.
ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದೇ ಎರಡು ಐವತ್ತು ಹೇಳ್ತೀವಿ, ಕುಂತ್ಕೊಂಡು ಹೆಚ್ಚು ಕಮ್ಮಿ ಆಗ್ತದೆ ಸರ್.
ಎರಡು ಐವತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಒಂದು ಎರಡು ಮೂವತ್ತು ಬಂದರೆ ಕೊಡ್ಬೋದು, ಮೂವತ್ತು ಮೂವತ್ತೈದು.
ಎರಡು ಮೂವತ್ತು ಬಂದರೆ ಗಾಡಿ ಕೊಡ್ತೀರಾ?
ಹ್ಞೂ.
ಎರಡು ಸಾವಿರದ ಹದಿಮೂರು, ಸಿಂಗಲ್ ಓನರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹೌದು ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ sir, okay.
Thank you.
Okay sir.